Namaskaram, ನನ್ನ ಹೆಸರು ಮಹಾಲಕ್ಷ್ಮಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋವನ್ನು ಶುರು ಮಾಡ್ತಾ ಇದ್ದೀನಿ. ತುಂಬ ಜನಗಳಿಗೆ ಟೈರ್ಡ್ನೆಸ್ ಆಗ್ತಾ ಇರುವಂಥದ್ದಾಗಿರಬಹುದು, ಅಥವಾ ಲೋನ್ಲಿನೆಸ್ ಆಗ್ತಾ ಇದೆ ಅಂತ ಅನ್ನೋದಾಗಿರಬಹುದು. ಇನ್ನೂ ಹೇಳಬೇಕಂತಂದರೆ ಎನರ್ಜಿ ಬ್ಲಾಕ್ ಆಗಿದೆ ಅಂತ ನಿಮ್ಗೆ ಏನಾದರೂ ಅನ್ನಿಸ್ತಾ ಇದ್ದರೆ, ಹೆವಿನೆಸ್ ಅಂತ ಅನ್ನಿಸ್ತಾ ಇದೆ ಅಂತ ಅನ್ನೋದಾದರೆ, ಅಥವಾ ಕೆಟ್ಟ ಕನಸು ಬೀಳ್ತಾ ಇದೆ ನಿಮಗೆ ಅಂತ ಅನ್ನೋದಾದರೆ, ಇನ್ನೂ ಹೇಳಬೇಕಂತಂದರೆ ನಿಮಗೇನು ಕಡಿಮೆ ಆಗಿದೆ, ಕೊರತೆ ಆಗ್ತಾ ಇದೆ ನನಗೆ ಅಂತ ಅನ್ನೋದಾದರೆ, ಈ ಥರ ಎಲ್ಲ ನಿಮಗೆ ಆಗ್ತಾ ಇದೆ ಅಂತಂದರೆ ನಿಮ್ಮ aura ಬಂದ್ಬಿಟ್ಟು ಕ್ಲೆನ್ಸ್ ಆಗುವಂಥ ಸಮಯ ಬಂದಿದೆ ಅಂತ ಅರ್ಥ. ಹೌದು, ನಿಮ್ಮ aura ಏನಾಗಿರುತ್ತೆ, ಕ್ಲೆನ್ಸ್ ಆಗ್ತಾ ಇರಬೇಕಾಗಿರುತ್ತೆ. ಏನು ಮಾಡಬೇಕು ಹಾಗಾದರೆ? aura ನ ಕ್ಲೆನ್ಸ್ಡಾಗಿ ಯಾವ ಥರ ಇಟ್ಕೊಳೋದು, ಅಥವಾ ನಿಮಗೇನೋ ಒಳ್ಳೆ ಎನರ್ಜಿ ಬರಬೇಕಾಗಿರುತ್ತೆ, ಆ ಎನರ್ಜಿ ಬರದೇ ಇರೋ ಥರ ಬ್ಲಾಕ್ ಮಾಡ್ತಾ ಇರುತ್ತೆ, ಅಥವಾ ನಿಮಗೆ ತುಂಬಾ ಕೆಟ್ಟ ಕೆಟ್ಟ ಕನಸುಗಳು ಬೀಳ್ತಾ ಇರುತ್ತೆ, ನಿಮಗೆ ಏನೋ ಒಂಥರ ಭಾರ ಅಂತ ಅನಿಸುತ್ತೆ ಮನಸ್ಸು, ಕಾರಣನೇ ಗೊತ್ತಿರೋದಿಲ್ಲ. ಈಗ ನೀವು ಎಲ್ಲೋ ಖುಷಿಯಾಗಿರೋ ಜಾಗದಲ್ಲಿ ಇರ್ತೀರಾ ಅಥವಾ ಎಲ್ಲೋ ಒಳ್ಳೆಯ ಜಾಗಕ್ಕೆ ಹೋಗಿರ್ತೀರಾ, ಆದ್ರೂ ನಿಮ್ಮ ಮನಸ್ಸಿಗೆ ಸಮಾಧಾನ ಅನ್ನೋದಾಗ್ತಾ ಇರೋದಿಲ್ಲ. ಏನೋ ಒಂಥರ ಭಾರ ಆಗ್ತಾ ಇದೆ ಮನಸ್ಸು ಅನ್ನೋದು. ಎಲ್ಲರೂ ನಗ್ತಾ ಇರ್ತಾರೆ, ನೀವು ನಗ್ತಾ ಇರ್ತೀರಾ, ಆದರೆ ನಿಮ್ಮ ಒಳ ಮನಸ್ಸು ನಗೋದಕ್ಕೆ ತಯಾರಿರೋದಿಲ್ಲ. ಹಾಗಾದರೆ ಏನಿರಬಹುದು ಅಂತ ಅನ್ನೋದಾದರೆ, ನಿಮ್ಮ aura ಬಂದ್ಬಿಟ್ಟು ಕ್ಲೆನ್ಸ್ ಆಗುವಂಥ ಸಮಯ ಬಂದಿದೆ ಅಂತ. ಅಂದರೆ ಆರೋದಲ್ಲಿ ಸ್ವಲ್ಪ ಇಶ್ಯೂಸ್ ಆದ್ರೂ ನಿಮ್ಮ ಮೇಲೆ ಅದು ಎಫೆಕ್ಟ್ ಮಾಡೋದಕ್ಕೆ ಶುರು ಮಾಡುತ್ತೆ. ಹಾಗಾದರೆ ಏನು ಮಾಡಬೇಕು aura ಕ್ಲೀನ್ ಮಾಡ್ಕೋಬೇಕು ಅಂತ ಅನ್ನೋದಾದರೆ, ಎಲ್ಲರ ಮನೆಯಲ್ಲೂ ಲವಂಗ ಅಂತ ಅನ್ನೋದಿದ್ದೇ ಇರುತ್ತೆ, ಹೌದಾ? 7 ಲವಂಗವನ್ನು ತಗೋಬೇಕು ನೀವು. 7 ಲವಂಗವನ್ನು ತಗೊಂಡು ಅದನ್ನು 7 ಸರಿ ಆ್ಯಂಟಿ ಕ್ಲಾಕ್ ವೈಸ್ ಆಗಿ ನೀವೇನು ಮಾಡಬೇಕು, ನಿಮ್ಮ ಹೋಲ್ ಬಾಡಿಯಲ್ಲಿ ರೊಟೇಟ್ ಮಾಡಬೇಕಾಗುತ್ತೆ. ಈ ಥರ ಮಾಡಿದ ನಂತರ ನೀವೇನು ಮಾಡಬೇಕಂತಂದರೆ, ಒಂದೆರಡು ಕರ್ಪೂರ ತಗೊಂಡು ಆ ಲವಂಗವನ್ನು ಸುಟ್ಟು ಬಿಡಬೇಕು. ಸುಟ್ಟು ಆದ ನಂತರ ಆ ಲವಂಗನ ಏನು ಮಾಡಬೇಕು, ವಾಶ್ ಬೇಷನಲ್ಲಾಗಿರ್ಬೋದು ಅಥವಾ ಫ್ಲೆಶ್ ಮಾಡಿ ಅದನ್ನು ರಿಮೂವ್ ಮಾಡೋದು ಅಥವಾ ಆಚೆ ಬಿಸಾಕುವಂಥದ್ದನ್ನ ಮಾಡಬೇಕಾಗುತ್ತೆ. ಅದನ್ನು ಯಾವಾಗ ಮಾಡಬೇಕು ಅಂತಂದರೆ ಸಾಯಂಕಾಲದೊತ್ತು ಸನ್ಸೆಟ್ ಈವ್ನಿಂಗ್ ಆದ ನಂತರ ನೀವೇನು ಮಾಡಬೇಕು, ಇದನ್ನು ಮಾಡುವಂತಹ ಅಭ್ಯಾಸವನ್ನು ಮಾಡ್ಕೋಬೇಕು. ಮೇಡಮ್, ಎಷ್ಟು ದಿನ ಮಾಡಬೇಕು ಅಂತ ಅನ್ನೋದಾದರೆ 7 ದಿನ ಸತತವಾಗಿ ಮಾಡಬೇಕು. ನಿಮಗೇನಾದ್ರೂ ನಾನು ಹೇಳಿರುವಂತಹ ಪ್ರಾಬ್ಲಮ್ಮು ತುಂಬ ಜಾಸ್ತಿ ಇದೆ ನಿಮ್ಮಲ್ಲಿ ಅಂತ ಅನ್ನೋದಾದರೆ, ಪ್ರತಿನಿತ್ಯ ಕೆಟ್ಟ ಕನಸು ಬೀಳುವಂಥದ್ದಾಗಿರಬಹುದು, ಅಥವಾ ನಿಮಗೆ ಏನು ಕೆಲಸ ಮಾಡೋದಕ್ಕೂ ಮನಸ್ಸು ಬರ್ತಾ ಇರೋದಿಲ್ಲ, ಲೇಸಿನೆಸ್ ಆಗ್ತಾ ಇದೆ, ಹೆವಿ ಅಂತ ಅನ್ನಿಸ್ತಾ ಇದೆ, ಮತ್ತು ಒಂಥರ ಎನರ್ಜಿ ಬ್ಲಾಕ್ ಆಗ್ತಾ ಇದೆ ಅಂತ ಅನ್ನಿಸೋದು. ಸೊ ಈ ಥರ ಎಲ್ಲ ನಿಮ್ಗೆ ಇಶ್ಯೂ ಆಗ್ತಾ ಇದೆ. ಮನೆಗಿರ್ತೀರಾ, ಚೆನ್ನಾಗಿ 8 to 10 hours ನಿದ್ದೆ ಮಾಡಿರ್ತೀರಾ, ಆದರೂ ಬೆಳಗ್ಗೆ ಎದ್ದಾಗ ನಿಮಗೆ ಎಫೆಕ್ಟಿವ್ ಆಗಿ ಮತ್ತು ಏನೋ ಒಂಥರ ಉತ್ಸಾಹ ಇಲ್ಲದೆ ಇರುವಂಥದ್ದು, ಈ ಥರ ಎಲ್ಲ ನಿಮ್ಗೆ ಆಗ್ತಾ ಇದೆ ಅಂತ ಅನ್ನೋದಾದರೆ ಪ್ಲೀಸ್ ನೀವು ಇದೇ ಥರ ಕ್ಲೆನ್ಸ್ನ ಮಾಡ್ಕೊಳ್ಳಿ ನಿಮ್ಮ ಬಾಡಿಯನ್ನು ಅಥವಾ ನಿಮ್ಮ ಆರೋವನ್ನು. ಇಲ್ಲ ಅಂತಂದರೆ ಏನಾಗುತ್ತೆ ಅಂತಂದರೆ ಅದು ಇನ್ನೂ ಜಾಸ್ತಿ ಆಗ್ತಾ ಬರುತ್ತೆ. 7 ದಿನದಲ್ಲಿ ನೀವು ಸಲ್ಯೂಷನ್ನ ಏನು ಕಂಡುಕೋಬೇಕು ಅಂತ ನಾನು ಹೇಳ್ತಾ ಇರ್ತೀನೋ ಅದು ನಿಮಗೆ 21 ದಿನ ಆಗೋ ಚಾನ್ಸಸ್ ಇರುತ್ತೆ, ಅಥವಾ 48 ದಿನ ಮಾಡಬೇಕಾಗಿ ಬರುವಂಥದ್ದು. ಯಾವುದನ್ನೇ ಆಗಲಿ ಚಿಕ್ಕದಾಗಿದ್ದಾಗ ಆ ಗಾಯನ ಏನು ಮಾಡಬೇಕು, ವಾಸಿ ಮಾಡ್ಕೊಳೋದಕ್ಕೆ ಪ್ರಯತ್ನ ಪಡಬೇಕು. ನಾವೇನು ಮಾಡ್ಬಿಡ್ತೀವಿ, ಏನೂ ಇಲ್ಲ ಏನೂ ಇಲ್ಲ ಅಂತ ಅಂದ್ಬಿಟ್ಟು ದೊಡ್ಡದಾದಾಗ ಒಂದೇ ಸಲ ಆ ಕಾಯಿಲೆಗೆ ಔಷಧಿ ಬೇಕು ಅಂತಂದರೆ ಒಂದೇ ಸಲ ನಿಮಗೆ ಔಷಧಿ ಅನ್ನೋದು ನಿಮಗೇನಾಗುತ್ತೆ ಅಂತಂದರೆ ಟೈಮ್ನ ತೊಗೊಳುತ್ತೆ. ಅದು ನಿಮಗೆ ಅಡ್ಜಸ್ಟ್ ಆಗಿ ಅದು ನಿಮ್ಮಲ್ಲಿ ವರ್ಕ್ ಮಾಡೋದಕ್ಕೆ. ಅದೇ ಥರ ನಿಮ್ಮಲ್ಲಿ ನೆಗೆಟಿವಿಟಿ ಆಗ್ತಾ ಇದೆ ಅಥವಾ ಆರೋನಲ್ಲಿ ಏನಾದರೂ ಇಶ್ಯೂಸ್ ಇದೆ ಅಂತ ಅನ್ನೋದಾದ್ರೂ ನೀವು ತಡ ಮಾಡಬಾರ್ದು. ಇವತ್ತೇ ನಿಮ್ಗೆ ಈ ಥರ ಏನಾದರೂ ಆಗ್ತಾ ಇದೆ ಅಂತ ಅನ್ನೋರು ಇವತ್ತೇ ಏನು ಮಾಡಬೇಕಂತಂದರೆ, ಲವಂಗ ಈಸಿಯಾಗಿ ಮನೆಯಲ್ಲಿ ಸಿಗುತ್ತೆ. ನಾನೇನಿಲ್ಲಿ ಟಫ್ ಆಗಿರುವಂಥದ್ದು ಅಥವಾ ನೀವು ಅಲ್ಲೋಗಿ ಆ ಥರ ಮಾಡಿ ಇಲ್ಲೋಗಿ ಈ ಥರ ತೊಗೊಂಡು ಬಂದು ಅದನ್ನು ಯೂಸ್ ಮಾಡಬೇಕು ಅಂತ ಹೇಳ್ತಾ ಇಲ್ಲ. ಮನೆಯಲ್ಲಿ ಇರುವಂತಹ ವಸ್ತುನ ಯೂಸ್ ಮಾಡಿಕೊಂಡು ನೀವು ಈ ಕೆಲಸವನ್ನು ಮಾಡಬೇಕು. ಆದರೆ ಒಂದು, ನೀವು ಆ್ಯಂಟಿ ಕ್ಲಾಕ್ ವೈಸ್ ಆಗಿ ರೊಟೇಟ್ ಮಾಡಬೇಕಾದ್ರೆ ನೀವು ಮಾಡಬೇಕಾಗಿರುವಂಥದ್ದು ಮಂತ್ರವನ್ನು ಹೇಳುವಂತಹ ಕೆಲಸವನ್ನು ಮಾಡಬೇಕು. ಮೇಡಮ್, ಯಾವ ಮಂತ್ರ ಹೇಳಬೇಕು ಅಂತ ಅನ್ನೋದಾದರೆ ನಿಮ್ಮ ಇಷ್ಟ ದೇವರ ಮಂತ್ರವನ್ನು ಹೇಳಬಹುದು. ಓಂ ನಮಃ ಶಿವಾಯ ಅಂತ ಹೇಳೋದಾಗಿರ್ಬೋದು, ಓಂ ನಮೋ ಭಗವತೆ ವಾಸುದೇವಾಯ ಅಂತ ಹೇಳೋದಾಗಿರ್ಬಹುದು. ಈ ಥರ ನಿಮ್ಮ ಇಷ್ಟ ದೇವರು ಯಾರಿರ್ತಾರೋ ಅವರ ಮಂತ್ರವನ್ನು ಹೇಳ್ಕೊಂತ ನೀವು ಆ್ಯಂಟಿ ಕ್ಲಾಕ್ ವೈಸ್ ಆಗಿ ಲವಂಗವನ್ನು ರೊಟೇಟ್ ಮಾಡೋದ್ರಿಂದ ನಿಮ್ಮಲ್ಲಿ ಆರೋ ಅಂತ ಅನ್ನೋದೇನಿರುತ್ತೆ ಕ್ಲೆನ್ಸ್ ಆಗಿರುತ್ತೆ, ಕ್ಲೆನ್ಸ್ಡ್ ಆಗುತ್ತೆ, ಕ್ಲೀನ್ ಆಗುತ್ತೆ. ಇದರಿಂದ ಏನಾಗುತ್ತೆ ಅಂತಂದರೆ ನೀವು ಆ್ಯಕ್ಟಿವ್ ಆಗಿರೋದಕ್ಕೆ ಶುರು ಮಾಡ್ತೀರಾ. ಅಥವಾ ಹೇಳಬೇಕಂತಂದರೆ ನಿಮ್ಮ ಮನಸ್ಸು ಭಾರ ಆಗಿರುತ್ತೆ ಅಂತ ಹೇಳಿದ್ನಲ್ಲ, ಆ ಭಾರ ಅನ್ನೋದು ಕಡಿಮೆ ಆಗಿ ನಿಮ್ಮ ಮನಸ್ಸಿಗೆ ಉತ್ಸಾಹ ಅನ್ನೋದು ಸಿಗೋದಕ್ಕೆ ಶುರು ಮಾಡುತ್ತೆ. ಸೊ ನಿಮಗೇನೆ ಗೊತ್ತಿಲ್ಲದಲೇ ನಿಮಗೆ ಒಂಥರ ಒಂದು ಉತ್ಸಾಹ ಸಿಗುತ್ತೆ. ಅಥವಾ ಬೆಳಗ್ಗೆ ಎದ್ದ ತಕ್ಷಣನೇ ಒಂಥರ ಟಯರ್ಡ್ನೆಸ್ಸು ಅಥವಾ ಅಯ್ಯೋ ಎದ್ದೇಳಬೇಕಾ ಅಂತ ಅನ್ನೋದು ಏನಿರುತ್ತೋ ಅದು ಮಾಯ ಆಗಿ ನೀವೇ ಆಟೋಮೆಟಿಕಲಿ ಎದ್ದು ನಿಮ್ಮ ಕೆಲಸಗಳನ್ನು ಮಾಡ್ಕೊಳುವಂಥದ್ದು, ದಿನನಿತ್ಯದ ಚಟುವಟಿಕೆಗಳನ್ನು ಮಾಡೋದಕ್ಕೆ ಶುರು ಮಾಡ್ತೀರಾ. ಇದನ್ನು ಪ್ರಯತ್ನ ಪಟ್ಟು ನೋಡಿ, ತುಂಬ ಸುಲಭವಾಗಿರುವಂಥದ್ದು. ಆದರೆ ಎಷ್ಟೋ ಜನ ಅನ್ಕೊಂತಾರೆ ಇದೆಲ್ಲ ವರ್ಕ್ ಆಗುತ್ತಾ ಅಂತ ಅಂದ್ಬಿಟ್ಟು. ನಾನೇ ನಿಮಗೆ ತುಂಬ ಖರ್ಚು ಮಾಡಿ ಅಂತ ಹೇಳ್ತಾ ಇಲ್ಲ. 7 ಡೇಸ್ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ರಿಸಲ್ಟ್ ಏನು ಅಂತ ಅಂದ್ಬಿಟ್ಟು. 7 ಡೇಸ್ ಟ್ರೈ ಮಾಡಿ ನಿಮ್ಮಲ್ಲಿ ಏನೇನೆಲ್ಲ ಚೇಂಜಸ್ ಆಯಿತು ಅಂತ ಅಂದ್ಬಿಟ್ಟು ನಮಗೆ ಒಂದು ಕಮೆಂಟ್ ಮೂಲಕ ತಿಳಿಸಿ. ಇದರಿಂದ ತುಂಬ ಜನಕ್ಕೂ ಸಹ ಹೆಲ್ಪ್ ಆಗುತ್ತೆ. ಸೊ ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡು ಈ ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಸರ್ವೇ ಸಜ್ಜನಃ ಸುಖಿನೋ ಭವಂತು. ನಮಸ್ಕಾರ.